ಬ್ರಹ್ಮಗಂಟು ಧಾರಾವಾಹಿಯ ನಟಿ ಶೋಭಿತಾ ಅವರು ಇನ್ನಿಲ್ಲ. ಹೈದರಾಬಾದ್ನಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ನಟಿ ಶೋಭಿತಾ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ನಟನೆ ಮಾಡಿರುವಂತಹ ಶೋಭಿತಾ ಅವರು ಮಧ್ಯರಾತ್ರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮದುವೆಯ ನಂತರ ಹೈದರಾಬಾದ್ನಲ್ಲಿ ಸೆಟಲ್ ಆಗಿರ್ತಾರೆ ಶೋಭಿತಾ ಅವರು. ವಿಷಯ ತಿಳಿದು ಹೈದರಾಬಾದ್ಗೆ ತೆರಳಿದ್ದಾರೆ ಕುಟುಂಬದ ಸದಸ್ಯರು. ಇನ್ನು ನಿನ್ನೆಯಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೋರಿಯನ್ನ ಕೂಡ ಶೇರ್ ಮಾಡಿರ್ತಾರೆ ಇದೇ ಶೋಭಿತಾ ಅವರು. ಸೀರಿಯಲ್ ನಟಿ ಆಗಿದ್ರು ಶೋಭಿತಾ ಅವರು. ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು ಸೀರಿಯಲ್ ನಟಿ ಶೋಭಿತಾ ಅವರು. ಬ್ರಹ್ಮಗಂಟು ಧಾರಾವಾಹಿಯ ನಟಿ ಶೋಭಿತಾ ಅವರು ಇನ್ನಿಲ್ಲ. ಮಧ್ಯರಾತ್ರಿಯಲ್ಲಿ ನೋಡಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೈದರಾಬಾದ್ನಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಮಧ್ಯರಾತ್ರಿ ಶೋಭಿತಾ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮದುವೆಯ ನಂತರವಾಗಿ ಅವರು ಹೈದರಾಬಾದ್ನಲ್ಲಿ ಸೆಟಲ್ ಆಗಿರ್ತಾರೆ. ಹೈದರಾಬಾದ್ನಲ್ಲಿ ಸೆಟಲ್ ಆಗಿರ್ತಾರೆ. ವಿಷಯ ತಿಳಿದು ಹೈದರಾಬಾದ್ಗೆ ತೆರಳಿರುವಂತದ್ದು ಕುಟುಂಬ ಸದಸ್ಯರು. ನಿನ್ನೆಯಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೋರಿಯನ್ನ ಕೂಡ ಶೇರ್ ಮಾಡ್ಕೊಂಡಿರ್ತಾರೆ. ಮದುವೆ ಆದಾಗಿನಿಂದ ಇಂಡಸ್ಟ್ರಿಯಿಂದ ಅಂತರವನ್ನ ಕೂಡ ಕಾಯ್ದುಕೊಂಡಿದ್ರು. ಹೈದರಾಬಾದ್ನಲ್ಲೇ ಸೆಟಲ್ ಆಗಿದ್ರು. ಮರಣೋತ್ತರ ಪರೀಕ್ಷೆಯ ನಂತರವಾಗಿ ಬೆಂಗಳೂರಿಗೆ ಮೃತದೇಹವನ್ನ ತರುವಂತಹ ಸಾಧ್ಯತೆ ಇದೆ. ಶೋಭಿತಾ ಹಾಸನ ಮೂಲದ ಸಕಲೇಶ್ಪುರದವರು, ನಮ್ಮ ಇಲ್ಲಿಯವರೇ ಅವರು. ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾದಲ್ಲಿ ನಟನೆಯನ್ನ ಕೂಡ ಮಾಡಿದಂತಹ ನಟಿಯವರು, ಸೀರಿಯಲ್ ನಟಿ ಶೋಭಿತಾ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಬ್ರಹ್ಮಗಂಟು ಸೀರಿಯಲ್ ಯಾರೆಲ್ಲ ನೋಡ್ತಾ ಇದ್ರು ಅದರಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ರು ಶೋಭಿತಾ ಅವರು. ಬಹಳ ಅದ್ಭುತವಾಗಿ ನಟನೆಯನ್ನ ಕೂಡ ಮಾಡ್ತಾ ಇದ್ರು ಶೋಭಿತಾ ಅವರು. ಹೈದರಾಬಾದ್ನಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಮಧ್ಯರಾತ್ರಿ ಶೋಭಿತಾ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮದುವೆ ಆದ್ಮೇಲೆ ಅವರು ಹೈದರಾಬಾದ್ನಲ್ಲೇ ಸೆಟಲ್ ಆಗಿರ್ತಾರೆ. ಸೊ ಈ ವಿಚಾರ ತಿಳಿದು ಈಗಾಗಲೇ ಕುಟುಂಬ ಸದಸ್ಯರು ಕೂಡ ಈಗಾಗಲೇ ಹೈದರಾಬಾದ್ಗೆ ತೆರಳಿದ್ದಾರೆ. ಇನ್ನು ಕೂಡ ವಿಚಾರ ಯಾಕೆ ಅನ್ನುವಂತಹ ವಿಚಾರ ಕೂಡ ಇನ್ನು ಸದ್ಯದ ಮಟ್ಟಿಗೆ ಲಭ್ಯವಾಗ್ತಾ ಇಲ್ಲ. ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು, ಯಾವ ಕಾರಣಕ್ಕೋಸ್ಕರ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು ಅನ್ನುವಂತಹ ವಿಚಾರ ಇನ್ನೂ ಕೂಡ ಗೊತ್ತಾಗಿಲ್ಲ. ಮದುವೆ ಆದಾಗಿನಿಂದಲೂ ಕೂಡ ಇಂಡಸ್ಟ್ರಿಯಿಂದ ದೂರ ಉಳಿದಿದ್ರು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಫಿಲಂ ಬ್ಯೂರೋ ಹೆಡ್ ಆಗಿರುವಂತಹ ಶಿಲ್ಪಾ ಗೌಡ. ಎಸ್ ಶಿಲ್ಪಾ, ಯಾಕೆ ಶೋಭಿತಾ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು? ಬಹಳಷ್ಟು ಒಂದ್ ರೀತಿಯಾಗಿ ಸುತ್ತಾಟ ಆಗತ್ತೆ, ಪ್ರಶ್ನೆಗಳು ಕೂಡ ಕಾಡ್ತಾ ಹೋಗುತ್ತೆ. ಏನಕ್ಕೆ ಮಾಡ್ಕೊಂಡ್ರು, ಏನಾಗಿತ್ತು ಇವ್ರಿಗೆ, ಏನಾದ್ರೂ ಸಂಸಾರದಲ್ಲಿ ಒಡಕಿತ್ತ ಅಥವಾ ವೃತ್ತಿ ವಿಚಾರವ ಮತ್ತೇನು ಅನ್ನುವಂಥ ಪ್ರಶ್ನೆಗಳು ಕೂಡ ಹೆದ್ದಳುವಂಥದ್ದು ಸಹಜ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಎಸ್ ಕುಸುಮ, ಎಟ್ ಪ್ರೆಸೆಂಟ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಗೆ ಆತ್ಮಹತ್ಯೆ ಅನ್ನೋದು ಮಾತ್ರ ನಿಖರವಾಗಿ ಗೊತ್ತಿರೋದು. ಯಾವ ಕಾರಣಕ್ಕೆ ಏನು ಗಂಡ ಹೆಂಡತಿ ಮಧ್ಯೆ ಜಗಳ ಐತೆ, ಇವ್ರ ಗಂಡನ ಜೊತೆ ಜಗಳ ಮಾಡ್ಕೊಂಡು ಅವರು ಆತ್ಮಹತ್ಯೆ ಮಾಡ್ಕೊಂಡ್ರ, ಅಥವಾ ಇವರಿಗೆ ಅತ್ತೆ ಕಿರುಕುಳನ, ಮಾವನ್ ಕಿರುಕುಳನ, ಅಥವಾ ಇಂಡಸ್ಟ್ರಿಲಿ ಏನಾದ್ರು ಕಿರುಕುಳನ, ಅಥವಾ ರಿಟರ್ನ್ ಏನಾದ್ರು ಇಂಡಸ್ಟ್ರಿಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಮನಸ್ತಾಪ ಆಗಿ ಈ ತರ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಎಟ್ ಪ್ರೆಸೆಂಟ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದಾರ, ಹೈದರಾಬಾದ್ ಮಾಡ್ಕೊಂಡಿರ ಅನ್ನೋ ಒಂದು ಮಾಹಿತಿ ಮಾತ್ರ ಲಭ್ಯ ಆಗಿದೆ. ಇನ್ನು ಅವ್ರ ಮನೆಯವರಿಗೆಲ್ಲ ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಿರೋದು ಆತ್ಮಹತ್ಯೆ ಅಂತ ಅಷ್ಟೇ ಹೇಳ್ತಿರೋದು ಬಿಟ್ರೆ ನಿಖರವಾದಂತಹ ಕಾರಣ ಎಲ್ಲೂ ಹೇಳ್ತಾ ಇಲ್ಲ. ಹಾಗೇನೆ ಆಕ್ಚುಲಿ ಶೋಭಿತಾ ಮೂಲತಃ ಕನ್ನಡದವರು ಆಗಿರೋದ್ರಿಂದ, ಮೂಲತಃ ಸಕಲೇಶ್ಪುರದವರಾಗಿರೋದ್ರಿಂದ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇದೊಂಥರ ತುಂಬಲಾರದ ನಷ್ಟ. ಸಾಕಷ್ಟು ಸೀರಿಯಲ್ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ, ಸಾಕಷ್ಟು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ತೆಲುಗು, ತಮಿಳಲ್ಲೂ ಸಹ ಕೆಲ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಎಟ್ ಪ್ರೆಸೆಂಟ್ ಈಗ ಅಂದ್ರೆ ಮದುವೆಯ ನಂತರ ಹೈದರಾಬಾದ್ ಅಲ್ಲಿ ಅಲ್ಲೇ ಸೆಟ್ಲ್ ಆಗಿದ್ರು, ಎರಡು ವರ್ಷಗಳ ಕಾಲ ಅಲ್ಲೇ ಇದ್ರು. ಸೊ ಎರಡು ವರ್ಷಗಳಿಂದ ನಮ್ಮ ಕನ್ನಡ ಚಿತ್ರರಂಗದಿಂದ, ಕನ್ನಡ ಸೀರಿಯಲ್ ಲೋಕದಿಂದ ದೂರವಾಗಿದ್ರು. ಎಲ್ಲೋ ಆ ಮತ್ತೆ ಏನೋ ರಿಟರ್ನ್ ಬರಕ್ಕೆ ಏನಾದ್ರು ಮನೇಲಿ ಕೇಳಿ ಅಲ್ಲಿ ಮನಸ್ತಾಪ ಆಗಿ ಆಯ್ತೋ ಏನೋ ಗೊತ್ತಿಲ್ಲ. ಬಟ್ ಇದೊಂಥರ ದುರಂತ ಅಂತ ಹೇಳ್ಬೋದು. ವರ್ಷದ ಕೊನೆಯಲ್ಲಿ ಕನ್ನಡ ಇಂಡಸ್ಟ್ರಿಲಿ ಇದೊಂದು ದುರಂತ ಅಂತ ಹೇಳ್ಬೋದು. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಇನ್ನೂ ಬಾಳಿ ಬದುಕಬೇಕಾಗಿರುವಂತಹ ವಯಸ್ಸಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರೋದು ಒಂಥರ ಎಟ್ ಪ್ರೆಸೆಂಟ್ ಇಂಡಸ್ಟ್ರಿಗೆ ಒಂದು ದುರಂತ. ಕುಸುಮ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.